ಸೀಟ್ ಬೆಲ್ಟ್ ಹಾಕಿ.
ಮದುವೆ ಹಾಲ್ ಇಲ್ಲಿ ಹತ್ತಿರ ಅಲ್ವಾ?
ಆಯಿತು, ಅಮ್ಮನಿಗೆ ಕಾಲ್ ಮಾಡು. ಅಲ್ಲ, ಒಂದು ಫುಲ್ ಚಿಕನ್ ಬಿರಿಯಾನಿ, 4 ಪೀಸ್ ಕಬಾಬ್, ಒಂದು ಜ್ಯೂಸು, ಈಗ ಅದರ ಮೇಲೆ ಚಿಪ್ಸ್. ಹೆಬ್ಬಾವು ಕೂಡ ನಿನ್ನ ಲೆವೆಲ್ಗೆ ತಿನ್ನಲ್ಲ ಬಿಡು. ಅಲ್ಲ, ತಿನ್ನೋ ತಿಂತೀಯ, ಆ ಕವರನ್ನು ಯಾಕೆ ಬಿಸಾಕ್ತೀಯ? ಮುಂದೆ ಡಸ್ಟ್ಬಿನ್ ಇದೆ ಅಲ್ವಾ, ಹಾಕ್ಬೋದಲ್ಲ. ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತ ಬಡ್ಕೊಳ್ಳೋದೇ ಬಂತು. ತಿಂತೀರಾ, ಕಸನ ಅಲ್ಲೇ ಹಾಕ್ತೀರಾ, ಆಮೇಲೆ ಭಾರತ ಪೊಲ್ಯೂಟ್ ಆಗ್ತಿದೆ ಅಂತ ಬಾಯಿ ಬಡ್ಕೊಳ್ತೀರಾ. ಹಾಕೋ ಒಂದು ಮತನ ಬಿಸಾಕೋ ಒಂದು ಕಸನ ಯೋಚಿಸಿ ಹಾಕಿದ್ರೆ ಭಾರತ ಇವತ್ತು ಎಲ್ಲೋ ಇರ್ತಿತ್ತು.
ಎಷ್ಟಾಯಿತು?
20.
ಹಾಂ, ಹಲೋ ಅಮ್ಮ. ಹಾಂ, ಬರ್ತಾ ಇದ್ದೀನಿ. ಹಾಂ, ಯಾವುದು? ಹಾಂ, ಜ್ವರದ ಟ್ಯಾಬ್ಲೆಟ್ ತಗೊಂಡೆ. ಹಾಂ, ಇಲ್ಲ ಇಲ್ಲ, ಇಲ್ಲೇ ಬರ್ತಾ ಇದ್ದೀನಿ. ಹಾಂ, ಎಲ್ಲ ಇದೆ, ಹುಷಾರು, ಟೆನ್ಷನ್ ಏನು ಟೆನ್ಷನ್ ಮಾಡಬೇಡಿ, ಬರ್ತಾ ಇದ್ದೀನಿ, ಈಗ ಬರ್ತಾ ಇದ್ದೀನಿ, ಆನ್ the ವೇಯಲ್ಲಿದ್ದೀನಿ. ಹ್ಞೂ.
ಹೆಲ್ಮೆಟ್ ಆದ್ರೂ ಹಾಕೋ ಮಾರೈತಿ, ಮುಂದೆ ಪೊಲೀಸ್ ಇದೆ.
ಅವರ ಇವರ ವಿಷಯಕ್ಕೆ ನೀನು ಯಾಕೆ ಟೆನ್ಷನ್ ಮಾಡ್ತೀಯಾ? ಆಮೇಲೆ ಜೋರಾದರೆ ಅಲ್ಲಿ ಹಾಸ್ಪಿಟಲ್ಗೆ ಹೋಗು, ನಾನು ಡಾಕ್ಟ್ರಿಗೆ ಕೂಡ ಫೋನ್ ಮಾಡಿದ್ದೀನಿ ಈಗ. ಸಂಜೆ ಇದ್ದಾರಂತೆ, 6 ಗಂಟೆ ಬರಲಿಕ್ಕೆ ಹೇಳಿದರು. ಈಗ ಬಿಸಿಲಲ್ಲಿ ಯಾಕೆ ಹೋಗೋದು? ಟ್ಯಾಬ್ಲೆಟ್ ತಂದಿದ್ದೀನಲ್ಲ, ಟ್ಯಾಬ್ಲೆಟ್ ಈಗ ತೊಗೊಂಡು ಹುಷಾರಾಗ್ತೀಯ, ಏನು ಟೆನ್ಷನ್ ಮಾಡಬೇಡಿ. ಬರ್ತಾ ಇದ್ದೀನಮ್ಮ, ಇಲ್ಲೇ ಇದ್ದೀನಿ. ನಿಮಗೆ ಎಷ್ಟು ಸಲ ಹೇಳಿ ಬರ್ತಾ ಇದ್ದೀನಿ, ಗಾಡಿಯಲ್ಲೇ ಬರ್ತಾ ಇದ್ದೀನಿ ನಾನೀಗ, ಆಯಿತಾ?
ಓಯ್!
ಹ್ಞೂ.
ಹಲೋ ಕಿರಣ, ಹಲೋ ಕಿರಣ, ಮಾತಾಡೋ. ಏನೋ ಶಬ್ದ ಆದಂಗಾಯಿತು. ಕಿರಣ, ಹಲೋ. ಅಯ್ಯೋ, ಏನಾಯಿತು? ಹಲೋ, ಮಾತಾಡಪ್ಪ. ಹಲೋ ಮಗನೇ, ಏನೋ ಆಯಿತು? ಏನಾಯ್ತು ಹೇಳೋ. Hello hello.
ಅಮ್ಮ, ಒಂದು 5 ನಿಮಿಷ ಹೊರಗೋಗಿ ಬರ್ತೇನೆ ಅಂತ ಹೇಳಿ ಮನೆಯಿಂದ ಹೊರಟ ಅದೆಷ್ಟೋ ಜೀವಗಳು ಮನೆಗೂ ವಾಪಸ್ಸಾಗದೆ, ತಲುಪೋ ಜಾಗಕ್ಕೂ ತಲುಪದೆ ರಸ್ತೆ ಬದಿಯಲ್ಲಿ ಕೊನೆ ಉಸಿರೆಳೆಯೋ ಅದೆಷ್ಟೋ ಜೀವಗಳನ್ನು ಈ ಮಾಯಾಲೋಕದಲ್ಲಿ ಕಾಣಬಹುದು. 100, 120, 180ರಲ್ಲಿ ಹೋದರೆ ನಾವು ಬೇಗ ತಲುಪ್ತೇವೆ ಅನ್ನೋದು ಸತ್ಯ. ಆದರೆ ಎಲ್ಲಿಗೆ ಅನ್ನುವಂಥದ್ದು ಆ ಕ್ಷಣದ ಕಾಲ ನಿರ್ಣಯ. ನಮ್ಮ ಸುರಕ್ಷತೆ ನಮ್ಮ ಕೈಯಲ್ಲಿರಬೇಕೆಂಬುದನ್ನು ಮರೆಯದಿರಿ. ನೀವು ರಸ್ತೆಯ ಅನುಭವ ಇರುವ ಚಾಲಕನಾಗಿದ್ದರೂ ಅದನ್ನು ಪ್ರದರ್ಶನ ಮಾಡಲು ಹೋಗದಿರಿ. ಯಾಕಂದರೆ ನಿಮ್ಮ ಪ್ರದರ್ಶನಕ್ಕೆ ರಸ್ತೆ ವೇದಿಕೆನೂ ಅಲ್ಲ, ಮೈದಾನವೂ ಅಲ್ಲ. ಕಾಲಚಕ್ರದ ಅಡಿಯಲ್ಲಿ ಪ್ರತಿದಿನ ಲಾಸ್ಟ್ ಕಾಲ್ಗಳು ಕೊನೆಯದಾಗಿ ಆಗುತ್ತಿವೆ. ಗಮ್ಯಸ್ಥಾನ ಎಷ್ಟೇ ದೂರ ಇರಲಿ, ಆದರೆ ಗಮನವಿಟ್ಟು ಹೊರ ನಡೆಯೋಣ. ಈ ಜೀವದ ಕೊನೆಯ ಕರೆ ಅಮ್ಮನಿಗೆ. ಇಂತಹ ಘಟನೆ ಮತ್ತೆ ಮರುಕಳಿಸದಿರಲಿ. Prevention is better than cure. Mind it, every day is not Friday. Be careful.